So hi, welcome back to my YouTube channel. ಬೇಗ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವ್ಲಾಗ್ ನಮ್ಮ ಅಣ್ಣನ ಮದುವೆ ವ್ಲಾಗ್ ಆಗಿರುತ್ತೆ.
ಹಾಯ್ ರಕೇಣ, ಹಾಯ್.
ಹಾಯ್.
<laughs> ಮರೆ ಏನು ನಾವ ನೋಡೋದೇ ಇಲ್ಲ.
ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ತುಂಬ ಚೆನ್ನಾಗಿರುತ್ತೆ ವಿಡಿಯೋ. ಇವತ್ತು ಅರ್ಶಿನ ಶಾಸ್ತ್ರ ಇತ್ತು. ಮನೆಯಲ್ಲೇ ಅರ್ಶಿನ ಶಾಸ್ತ್ರ ಎಲ್ಲ ಮಾಡಿ ಚೌಟ್ರಿಗೆ ಹೋಗಬೇಕಿತ್ತು ಸಾಯಂಕಾಲ. ಸೊ ನಾವು ಬರೋಷ್ಟ್ರೊಳಗಡೆ ಅರ್ಶಿನ ಶಾಸ್ತ್ರ ಎಲ್ಲ ಆಗೋಗ್ಬಿಟ್ಟಿತ್ತು. ಸ್ವಲ್ಪ ಲೇಟಾಗಿ ಬಂದ್ವಿ ನಾವು. ಅಲ್ಲಿ ಡೆಕೋರೇಟ್ ಮಾಡಿದಾರಲ್ಲ, ಸೊ ಅಲ್ಲಿ ಕೂರಿಸಿ ಅರ್ಶಿನ ಶಾಸ್ತ್ರ ಎಲ್ಲ ಮಾಡಿಬಿಟ್ಟಿದ್ರು. ಸೊ ಅದು ನಾನು ಮಿಸ್ ಮಾಡಿಕೊಂಡೆ. ಅದಾದಮೇಲೆ ನಾನು ಬಂದಮೇಲೆ ನಾನು ನಿಲ್ಲಿಸ್ಬಿಟ್ಟು ನಿಂತ್ಕೊಂಡು ನಾನು ವೀಡಿಯೋ ಮಾಡ್ಕೋಬೇಕು ಅಂತೇಳಿ ನಿಲ್ಸ್ಕೊತಾ ಇದ್ದೆ. ಸೊ ಅಲ್ಲಿ ನೋಡ್ತಿರ್ಬೋದು, ನಮ್ಮ ಮದುವೆ ಹುಡುಗ ಇವರೇ, ನನ್ನ ಅಣ್ಣ, ನನ್ನ ಫ್ರೆಂಡ್ ಎಲ್ಲ ಅವನೇ. ಇದ್ಯಾರಂತ ನೋಡ್ತಾ ಇದ್ದರೆ ಇದು ನಮ್ಮ ಸ್ಮಾಲ್ ಕಿಡ್, ನಮ್ಮ ಸ್ಮಾಲ್ ಪಾಪು. ಇದು ನಮ್ಮ ಪುಟ್ಟಿ ಪಾಪು. ಅಂದರೆ ನಾವು ಅವಳನ್ನ ಪುಟ್ಟಿ ಪುಟ್ಟಿ ಅಂತಲೇ ಕರಿತೀವಿ. ಸೊ ಅವಳು ಪಾಪು ಇದ್ದು ಕ್ಯೂಟ್ ಆ್ಯಂಡ್ ಸ್ವೀಟಾಗಿದ್ದಾಳೆ ಪಾಪು. ಅದಾದಮೇಲೆ ಊಟಕ್ಕೆಲ್ಲ ಹೋದ್ವಿ. ಊಟ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಹೊರಗಡೆ ಕೂತ್ಕೊಂಡು ಸಚಿನ್ ಅವ್ರು ಮತ್ತು ರಾಕೇಶ್ ಬ್ರೋ ತುಂಬ ಹರಟೆ ಹೊಡಿತಾ ಕೂತಿದ್ರು. ಅರ್ಶಿನ ಶಾಸ್ತ್ರ ಮಾಡಿಕೊಂಡು ಹುಡುಗ ಮಲಗಿದ್ರೆ, ಸೊ ಅವ್ರ ಜೊತೆ ನೋಡಿ ಎಷ್ಟು ಜನ ಸುತ್ಕೊಂಡಿದ್ದಾರೆ ಅಂತ. ಅಂದರೆ ನಮ್ಮ ಫ್ರೆಂಡ್ಸ್ ಎಲ್ಲರೂ ಕೂಡ, ಅದು ವರ್ಷಿತಾ ಮತ್ತು ಅದು ರಿಚಾ ಮತ್ತು ಫ್ರೆಂಡ್ಸ್ ಎಲ್ಲ ಕೂತ್ಕೊಂಡು ಒಂದಷ್ಟು ಹರಟೆ ಹೊಡಿತಾ ಕೂತಿದ್ವಿ. ಅದಾದಮೇಲೆ ನೀನು ಹೊರಡೋಣ, ಶಾಸ್ತ್ರ ಎಲ್ಲ ಮುಗಿದು 4 ಗಂಟೆಗೆ ಇಲ್ಲಿಂದ ಹೊರಡಬೇಕಿತ್ತು. ಗುಂಡ್ಲುಪೇಟೆ ದೂರ ಇತ್ತಲ್ಲ, ಸೊ ಹಾಗಾಗಿ ಹೊರಡಬೇಕು ಅಂತ ಹೇಳಿ ಹೋಗೋಕೆ ರೆಡಿ ಆಗ್ತಾ ಇದ್ವಿ. ಎಲ್ಲ ಕೆಲಸ ಎಲ್ಲ ಶಾಸ್ತ್ರ ಎಲ್ಲ ಮುಗಿಸಿದ್ಮೇಲೆ ಎಲ್ಲ ಊಟ ಎಲ್ಲ ಮುಗಿದು ಜನ ಎಲ್ಲ ಬಂದಿರು, ಊಟ ಎಲ್ಲ ಹಾಕಾಯಿತು. ನೀನು ಹೊರಡಬೇಕು ಅಂತ ಹೇಳಿ ಹೊರಡ್ತಾ ಇದ್ವಿ. ಸೊ ಇದೇ ನೋಡಿ ಚೌಟ್ರಿ, ಮದುವೆ ಆಗೋ ಚೌಟ್ರಿ, ಗುಂಡ್ಲುಪೇಟೆಲಿರುವಂಥ ಚೌಟ್ರಿ ಇದು. ಸೊ ಗಂಡು ನಾವೆಲ್ಲ ಕಾರಲ್ಲೇ ಬಂದ್ವಿ. ಬಂದಮೇಲೆ ಹುಡುಗ ಬಂದಮೇಲೆ ಹುಡ್ಗನಿಗೆ ಆರತಿ ಮಾಡೋದು, ಸೊ ಫೋಟೋಸ್ ಎಲ್ಲ ತೆಗೆಯೋದು, ವೀಡಿಯೋಸ್ ಎಲ್ಲ ಮಾಡೋದೆಲ್ಲ ಮಾಡ್ಕೋತಾ ಇದ್ದರು. ಹಾಗೆ ನಾನೊಂದಷ್ಟು ಕ್ಯಾಪ್ಚರ್ ಮಾಡ್ತಾ ಇದ್ದೆ. <laughs> ಸೊ ನಮ್ಮ ಹುಡುಗನ ಅಲ್ಲಿ ನೋಡ್ತಿರ್ಬೋದು. ಸೊ ಹುಡುಗ ಹೇಗೆ ಕಾಣ್ತಾ ಇದ್ದಾರೆ, ಮದುವೆ ಕಳೆ ಅಂತೂ ಬಂದ್ಬಿಟ್ಟಿದ್ದೆ ಆಲ್ರೆಡಿ. ಅಷ್ಟೊಂದು ನೀರು ಮಿದ್ದ ತಕ್ಷಣ ಮೈ ಮೇಲೆ ಅದು ಮದುವೆ ಕಳೆ ಒಂದು ಫೇಸಲ್ಲಿ ಇದು ಕಾಣಿಸ್ತಿದೆ. ನೀನು ಬಂದ ತಕ್ಷಣ ಹುಡುಗನಿಗೆ ಆರತಿ ಮಾಡಲೇಬೇಕು, ಅದು ಒಂದು ನಮ್ಮ ಪದ್ಧತಿ, ನಮ್ಮ ಶಾಸ್ತ್ರ ಕೂಡ ಹೌದು. ಹಾಗೆಯೇ ಹುಡುಗಿ ಮನೆ ಕಡೆಯವರು ನಮ್ಮ ಹುಡುಗನಿಗೆ ಆರತಿ ಮಾಡಿ ಒಳಗಡೆ ಕರ್ಕೊಳ್ಳುವಂಥ ಪದ್ಧತಿ ಇದೆ. ಸೊ ಅದನ್ನು ಮಾಡ್ತಾಯಿದ್ರು ಕೂಡ ಅವರು, ಅಲ್ಲಿ ನೋಡ್ತಿರ್ಬೋದು ನೀವು. ಅದಾದಮೇಲೆ ಹಾರ ಎಲ್ಲ ಹಾಕಿ ಫೋಟೋಗೊಂದಷ್ಟು ಫೋಟೋಸು ಮತ್ತು ವೀಡಿಯೋಸ್ ಎಲ್ಲ ಮಾಡ್ಕೋತಾ ಇದ್ದರು. ಕೆಲವೊಂದು ನಮ್ಮ ಕಡೆ ಬೇರೆ ಥರ ಶಾಸ್ತ್ರ ಇದೆ, ಕೆಲವೊಂದು ಕಡೆ ಅವ್ರ ಕಡೆ ಬೇರೆ ಥರ ಶಾಸ್ತ್ರಗಳಿದೆ. ಸೊ ಎಲ್ಲ ಥರನೂ ನಮ್ಮ ಕಡೆ ಮಾಡೋ ಶಾಸ್ತ್ರನೂ ಕೂಡ ಮಾಡಿದ್ವಿ, ಅವ್ರ ಕಡೆ ಮಾಡೋ ಥರ ಶಾಸ್ತ್ರ ಕೂಡ ನಾವು ಎರಡು ಕಡೆ ಸೇರಿಸಿ ಮಾಡಿದ್ದು. ಅದೆಲ್ಲ ಆದಮೇಲೆ ಒಳಗಡೆ ಹೋಗ್ಬೇಕಾದ್ರೆ ವಿಘ್ನ ವಿನಾಶಕನ ಕೈ ಮುಕ್ಕೊಂಡು ಒಳಗಡೆ ಬಂದ್ವಿ. ಎಲ್ಲ ಶಾಸ್ತ್ರ ಅಂದರೆ ಆರತಿ ಮಾಡಿ ಹೂವೆಲ್ಲ ಹಾಕಾದ್ಮೇಲೆ ಒಳಗಡೆ ಬಂದು ರಿಸೆಪ್ಷನ್ ರೆಡಿ ಆಗಬೇಕು. ಸೊ ನಾನು ನೋಡಿ ರೆಡಿಯಾಗಿದ್ದೀನಿ, ಬ್ಲೂ ಒನ್ ಬ್ಲೂನಲ್ಲಿ ರೆಡಿ ಆಗಿದ್ದೀನಿ. ಸೊ ಆ ಕಾಣಿಸ್ತಾ ಇದ್ದೆ ನಾನು, ನೋಡ್ತಿರ್ಬೋದು ನೀವು ಲುಕ್ ಹೇಗಿದೆ ಅಂತ ಹೇಳಿ. ಸೊ ನಾನು ಅದಾದಮೇಲೆ ಊಟದ ಹಾಲ್ಗಂತ ಬಂದ್ವಿ. ಇನ್ನೂ ಏನು ಅಡುಗೆ ರೆಡಿ ಆಗಿರಲಿಲ್ಲ. ಸೊ ಏನಾದರೂ ಕಾಫಿ ಟೀ ಏನಾದರೂ ಇಟ್ಟಿರ್ತಾರೆ, ಮಾಡಿರ್ತಾರೆ, ಕುಡಿಯೋಣ ಅಂತ ಹೇಳಿ ಸೊ ಬಂದೆ.
ಸೊ ಪಾಪ ಕೂಡ ರೆಡಿ ಮಾಡಿದೆ, ಸಿಂಪಲಾಗಿ ರೆಡಿ ಮಾಡಿದ್ದೆ ಅವಳಿಗೆ. ಮಾರ್ನಿಂಗ್ ರೆಡಿ ಮಾಡೋಣ ಚೆನ್ನಾಗಿ ಅಂತೇಳಿ. ಸೊ ಸಿಂಪಲಾಗಿ ಒಂದು ಜೀನ್ಸ್ ಶಾರ್ಟ್ಸ್ ಹಾಕಿ ಒಂದು ಟಿ ಶರ್ಟ್ಸ್ ಹಾಕಿದೆ. So
My friend, she is my friend, my sister. ನೋಡಿ, ಇಲ್ಲಿ ಒಬ್ಳು ಟೀ ಕುಡಿತಾವಳೆ, ಇನ್ನೊಬ್ಳು ಇಲ್ಲಿ ಕುತ್ಕೊಂಡು ನೋಡ್ತಾ ಇದ್ದಾಳೆ, ಇನ್ನೊಬ್ಳು ನಮ್ಮನ್ನೇ ನೋಡ್ತಾ ಇದ್ದಾಳೆ. ನೋಡಿ ಗೈಸ್, ಇದು ಮದ್ವೆ ವೈಬ್ಸ್.
ಮದುವೆ ಹುಡುಗ ಹುಡುಗಿ ರಿಸೆಪ್ಷನ್ ರೆಡಿ ಆಗಬೇಕಿತ್ತು. ಅಷ್ಟರಲ್ಲಿ ಹೊರಗಡೆ ಒಂದು ರೌಂಡ್ ಹೋಗೋಣ ಅಂತೇಳಿ ಪಾಪು ಕರ್ಕೊಂಡು ಹೋದ್ವಿ ನಾನು ಸಚಿನ್ ಅವರು. ಸೊ ಪಾಪನ ಕಾರ್ ಮೇಲೆ ಕೂರಿಸಿದ್ವಿ. ಕೆಳಗಡೆ ಬಿಟ್ಟರೆ ಅವಳು ಓಡ್ತಾ ಇದ್ಲು, ಆ ಕಡೆ ಈ ಕಡೆ ಎಲ್ಲ ಓಡ್ತಾ ಇದ್ಲು. ಹಂಗಾಗಿ ಕಾರ್ ಮೇಲೆ ಕೂರಿಸ್ಬಿಟ್ವಿ, ಏನಾರು ಆಟ ಆಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಹಾಗೆ ನಾನೊಂದಷ್ಟು ಅವಳ ಜೊತೆ ಆಟ ಆಡ್ತಿದ್ದೆ. ಅಂದರೆ ಕ್ಯಾಮ್ರಾ ನೋಡ್ಬಿಟ್ಟು ಹೀಗೆ ಮಾಡು ಹಾಗೆ ಮಾಡು ಅಂತ. ಸಖತ್ ಆ್ಯಕ್ಟಿವ್ ಆ್ಯಂಡ್ ಸಖತ್ ತೀಟೆ ಆಗಿಬಿಟ್ಟಿದ್ದಾಳೆ ಇವಾಗಂತೂ ಅವಳು. ಸೊ ಬನ್ನಿ ಒಳಗಡೆ ಹೋಗೋಣ, ಏನಾಗಿದೆ ಅಂತ ನೋಡಿ. ರಿಸೆಪ್ಷನ್ ರೆಡಿ ಆಗ್ತಿದ್ದಾರಾ, ರೆಡಿ ನಿಂತಿದ್ದಾರಾ ಹುಡುಗ ಹುಡುಗಿ ಅಂತ ನೋಡೋಣ. ಸೊ ನಿಂತಿದ್ದಾರೆ ಹುಡುಗ ಹುಡುಗಿ. ಫೈನಲಾಗಿ ಗೆಟಪ್ ನೋಡಿ, ರಿಸೆಪ್ಷನ್ ಗೆಟಪ್ ಈಗ ಬಂದಿದೆ. ಆ್ಯಕ್ಚುಲಿ ಇವ್ರದ್ದು love cum arrange marriage. So ಹೇಗಿದೆ ಜೋಡಿ, ಚೆನ್ನಾಗಿದೆ ಅಲ್ವಾ? ಸೊ ನಾನು ನಿಮ್ಗೆ ನೆಕ್ಸ್ಟ್ ಒಂದು ಗ್ಯಾಂಗ್ ತೋರಿಸ್ತೀನಿ. ನಮ್ಮದೊಂದು ಗ್ಯಾಂಗ್ ಇದೆ ನೋಡಿ, <laughs> ಫ್ರೆಂಡ್ಸ್ ಗ್ಯಾಂಗ್ ಅಂತಲೇ ಹೇಳ್ಬೋದು. ಎಲ್ಲರೂ ಹಾಯ್ ಮಾಡ್ತಿದ್ರು. ಅದಾದಮೇಲೆ ಖಾಲಿ ಇದ್ರಲ್ಲ, ಯಾರೂ ಬರ್ತಿರ್ಲಿಲ್ಲ. ಸೊ ಹಾಗಾಗಿ ಕುತ್ಕೊಂಡು ಫ್ರೆಂಡ್ಸ್ ಎಲ್ಲ ಅಯ್ಯೋ ಹೋ ಮಾಡ್ತಾಯಿದ್ರು. <laughs> ನಾನಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ. ಇನ್ನು ಒಳಗಡೆ ರಿಸೆಪ್ಷನ್ಸ್ ಎಲ್ಲ ಮುಗಿದ್ಮೇಲೆ ಹುಡುಗ ಹುಡುಗಿದ್ದು ಫೋಟೋಶೂಟ್ ಮಾಡ್ತಾಯಿದ್ರು, ವಿಡಿಯೋ ಎಲ್ಲ ಕ್ಯಾಪ್ಚರ್ ಮಾಡ್ಕೊತಾಯಿದ್ರು. ಹಾಗೆ ನಾನು ಕೂಡ ನಂದು ಹತ್ರ ಬಂದು ಅವ್ರಿಗೆ ಅಂದರೆ ಏನಾದರೂ ಒಬ್ಬರೇ ಇರ್ತಾರಲ್ಲ ಅಂತೇಳಿ ನನ್ನ ಜೊತೆಗಿದ್ದೆ. ಹಾಗೆ ನೀರು ಗೀರು ಬೇಕಾ, ಸ್ವೆಟ್ ಆದರೆ ಕರ್ಚೀಫ್ ಏನೋ ಕೊಡೋಣ ಅಂತೇಳಿ ಜೊತೆ ನಾನು ನಿಂತಿದ್ದೆ. ಹಾಗೆ ನಾನಷ್ಟು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕ್ಯಾಮ್ರಾಮ್ಯಾನ್ ಫೋಟೋ ಶೂಟ್ ಮಾಡ್ತಾಯಿದ್ರೆ, ಸಚಿನ್ ಅವರಲ್ಲಿ ಅಲ್ಲಿ ಮದುವೆ ಹುಡುಗನಿಗೆ ಫೋಟೋ ತೆಗಿತಾಯಿದ್ರು. ಸೊ ಅದಾದಮೇಲೆ ಇಬ್ಬರನ್ನೂ ಒಟ್ಟಿಗೆ ನಿಲ್ಲಿಸಿ ಒಂದಷ್ಟು ಫೋಟೋಸು ವೀಡಿಯೋಸ್ ಎಲ್ಲ ಕ್ಯಾಪ್ಚರ್ ಮಾಡ್ಕೊತಾಯಿದ್ರು. ಸೊ ಸ್ಮೈಲ್ ಮಾಡಿ ಅಂತ ಹುಡುಗನಿಗೆ, ಹುಡುಗನ ಮುಖ ನೋಡ್ಕೊಂಡು ನಗಬೇಕು, ಹುಡುಗನ ಮುಖ ನೋಡಬೇಕು ನೀವು ಅಂತೆಲ್ಲ ಹೇಳ್ತಾಯಿದ್ರು. ನಂದು ನಗಾಡ್ತಾಯಿದ್ರು, ನೀವು ನೋಡ್ತಿರ್ಬೋದು. ಇನ್ನೇನು ಅದೆಲ್ಲ ಆದಮೇಲೆ ರಿಸೆಪ್ಷನ್ಸ್ ಎಲ್ಲ ಮುಗೀತು, ಫೋಟೋಶೂಟ್ ಎಲ್ಲ ಆಯಿತು. ಫೈನಲ್ ಅಂತಂದರೆ ಕೇಕ್ ಕಟ್ಟಿಂಗ್. ಯಾವುದೇ ಫಂಕ್ಷನ್ಸ್ ಅಂತ ಬಂದಾಗ ಲಾಸ್ಟಲ್ಲಿ ಒಂದು ಸೆಲೆಬ್ರೇಷನ್ ಅಂತ ಇದ್ದೇ ಇರುತ್ತೆ, ಅದು ಫ್ರೆಂಡ್ಸ್ ಎಲ್ಲ ಮಾಡೋವಂಥದ್ದು. ಸೊ ಇಲ್ಲೂ ಕೂಡ ಹಾಗೇನೆ ಫ್ರೆಂಡ್ಸ್ ಎಲ್ಲ ಸೇರಿ ಕೇಕೆಲ್ಲ ಕಟ್ ಮಾಡಿಸಿದ್ದಾಯಿತು. ಅದಾದಮೇಲೆ ಹುಡುಗ ಹುಡುಗಿನ ಊಟ ಮಾಡಿರಲಿಲ್ಲ. ಸೊ ಅವ್ರದ್ದು ಕೂಡ ಊಟ ಎಲ್ಲ ಆದಮೇಲೆ ಶಾಸ್ತ್ರ ಮಾಡಬೇಕಿತ್ತು. ಇನ್ನು ಬಳೆ ಶಾಸ್ತ್ರ ಒಂದು ಬ್ಯಾಲೆನ್ಸ್ ಮಿಕ್ಕೊಂಡಿತ್ತು. ಅದು ಕೂಡ ಅಂದರೆ ಕೆಲವು ಕಡೆ ಶಾಸ್ತ್ರ ಮಾಡಿದ್ಮೇಲೆ ರಿಸೆಪ್ಷನ್ ಇಟ್ಕೋತಾರೆ. ಇಲ್ಲಿ ಅಂತಂದರೆ ರಿಸೆಪ್ಷನ್ ಎಲ್ಲ ಹಿಟ್ಟಾದಮೇಲೆ ಲಾಸ್ಟಿಗೆ ಶಾಸ್ತ್ರ ಮಾಡ್ಕೊಳ್ಳೋಣ, ಬಳೆ ಶಾಸ್ತ್ರ ಅಂತೇಳಿ. ಸೊ ಮಾಡ್ತಾ ಇದ್ದಾರೆ, ಅಲ್ಲಿ ನೋಡ್ತಿರ್ಬೋದು ನಂದು ಕೂತಿದ್ದಾರೆ ಬಳೆ ಶಾಸ್ತ್ರಕ್ಕೆ. ಸೊ ಆ್ಯಕ್ಚುಲಿ ನಂದಿನಿ ಅಲಿಯಾಸ್ ಇನ್ನೊಂದು ನೇಮ್ ಅಂತಂದರೆ ಸೌಂದರ್ಯ ಅಂತ ಅವ್ರ ನೇಮ್ ಬಂದು. ಸೊ ನಾವು ಕರೆಯೋದು ಅವ್ರನ್ನ ನಂದಿನಿ ಅಂತ ಕರೆಯಲ್ಲ, ನಂದು ನಂದು ಅಂತಲೇ ಮುಂಚೆನೇ ಕರೆದು ಕರೆದು ಅಭ್ಯಾಸ ಇದೆ. ಹಾಗಿರೋ ನಂದು ಅಂತಲೇ ಶಾರ್ಟಾಗಿ ಕರೆಯೋದು.
ಸೊ ಅಲ್ಲಿ ನೋಡ್ತಿರ್ಬೋದು, ನಂದು ಮದುವೆ ಹುಡುಗಿ ಬಳೆ ಶಾಸ್ತ್ರಕ್ಕೆ ರೆಡಿಯಾಗಿ ಮಾಡ್ತಾಯಿದ್ದಾರೆ. ಕ್ಯಾಮ್ರಾಮನ್ ಹೇಳಿರೋ ಥರನೇ ಅವರು ಏನೆಲ್ಲ ಮಾಡಬೇಕು ಅದನ್ನ ಮಾಡ್ಕೋತಾ ಇದ್ರು. ಅಲ್ಲಿ ನೋಡ್ತಿರ್ಬೋದು ನೀವು, ಬಳೆಗೆ ಪೂಜೆ ಎಲ್ಲ ಮಾಡ್ತಿದ್ದಾರೆ. 5 ಜನ ಮುತ್ತೈದೆಯರು ಬಳೆನ ತೊಡಿಸ್ಕೋಬೇಕು ಅಂತ ಇತ್ತು. ಸೊ ನಂದು ಸೇರಿಸಿ, ನಂದು ಬಿಟ್ಟು 5 ಜನ ನಾವು ಮುತ್ತೈದೆಯರೆಲ್ಲ ಬಳೆ ತೊಡಿಸ್ಕೊಂಡ್ವಿ. ನಾನು ಮತ್ತು ಅಕ್ಕಂದರು 4-5 ಜನ ಇದ್ವಿ. ಸೊ ಎಲ್ಲ ಸೇರಿಸ್ಕೊಂಡ್ವಿ. ಇನ್ನೇನು ಮುಗೀತು, ಶಾಸ್ತ್ರ ಎಲ್ಲ ಮಾಡಿ ಮುಗೀತು. ಇನ್ನು ಬೆಳಗ್ಗೆ ರೆಡಿ ಆಗಬೇಕು. ಸೊ ಇವಾಗ ಎದ್ವಿ, ರೆಡಿ ಆಗಬೇಕು.
ಆಮೇಲೆ SBI ಬ್ಯಾಂಕಿಗೆ ಬಂದ್ರೆ ತಲೆ ತಿರುಗ್ದಂಗೆ ಆಯ್ತದೆ ಅಂತಂತಾರಲ್ಲ.
ಇಲ್ಲ, ವಿತೌಟ್ ಮೇಕಪ್.
ಕೆನರಾ ಬ್ಯಾಂಕ್ ಹೋದ್ರೆ ಕಣ್ಣೆಲ್ಲ ಮಂಜಾದಂಗೆ ಆಯ್ತದೆ ಅಂತ ಅಂತಾರೆ.
ಇವಾಗ ಎದ್ವಿ ಎಲ್ಲ, ಇನ್ನು ಯಾರೂ ರೆಡಿ ಆಗಿಲ್ಲ. ಸೊ ರೆಡಿ ಆಗಬೇಕು.
ಅದೇ
ಫ್ಯಾನ್ ಹಾಕು.
ಜಾಸ್ತಿ
ಬಳೆ ಶಾಸ್ತ್ರ ಬಳೆ.
ಹೋಗ್ತೀನಿ.
ಸೊ ರೆಡಿ ಆದ್ಮೇಲೆ ಸಿಗ್ತೀನಿ ನಾನು.
ಹೌದಾ?
ಸ್ಟೇ
ಇದು ಅಲ್ಲಿ ನೀವು ಮನೆಗೆ ಹೋಗ್ತೀರಲ್ಲ ಮೈಸೂರಿಗೆ, ಅಲ್ಲಿ.
ಸೊ ರೆಡಿ ಆಗಬೇಕು, ಇನ್ನೂ ರೆಡಿ. ನೈಟ್ ನಮಗೆ ಅಷ್ಟೇನು ನಿದ್ದೆ ಬಂದಿರಲಿಲ್ಲ. ಛತ್ರ ಅಂದಮೇಲೆ ಸೌಂಡೆಲ್ಲ ಇದ್ದೇ ಇರುತ್ತಲ್ವ ನಿದ್ದೆ. ಸಚಿನರು ಕೂಡ ನಿದ್ದೆ ಬಂದಿಲ್ಲ, ಹಾಗಾಗಿ ಇನ್ನೂ ಎದ್ದೇ ಇರಲಿಲ್ಲ ಅವರು. ಸೊ ನಾವು ದೇವ್ರ ತರಕ್ಕೆ ಹೋಗ್ಬೇಕಿತ್ತು ಅಂತ ಹೇಳಿ ಹೆಣ್ಮಕ್ಳು ಬೇಗ ಎದ್ದು ರೆಡಿ ಆಗಬೇಕಿತ್ತು. ನಾನು ಗ್ರೀನ್ ಸ್ಯಾರಿ ಸಿಂಪಲಾಗಿ ರೆಡಿಯಾಗಿದ್ದೆ ನಾನು ಅಷ್ಟೇ. ನಿನ್ನೆ ಹೇರ್ ಸ್ಟೈಲ್ ಕೂಡ ಮಾಡಿರೋದು. ಬೇಗ ದೇವ್ರ ತರಬೇಕು ಮತ್ತು ಹುಡುಗನ ಕಡೆ ಎಲ್ಲ ಪೂಜೆ ಎಲ್ಲ ಮಾಡೋಕೆ ನಿಂತ್ಕೋಬೇಕು ಅಂತೇಳಿ ನಾವು ಹೊರಟ್ವಿ ಬೇಗ ರೆಡಿಯಾಗಿ. ನೋಡ್ತಿರ್ಬೋದು ನೀವು, ಹುಡುಗನಿಗೆ ಅಂದರೆ ಹುಡುಗಿ ಮನೆ ಕಡೆಯವರು ಕೆಲವೊಂದಷ್ಟು ತಂದಿರುವಂತಹ ಉಡುಗೊರೆ ಒಂದು ಸಂಪ್ರದಾಯವಾಗಿ ಅವ್ರಿಗೆ ಕೊಡಬೇಕಿರುತ್ತಲ್ಲ, ಪೇಟ ಆಗಿರ್ಬೋದು, ಪರ್ಫ್ಯೂಮ್ಸ್ ಆಗಿರ್ಬೋದು, ವಾಚ್ ಆಗಿರ್ಬೋದು, ಸ್ಲಿಪ್ಪರ್ಸ್, ಆ ಥರ ಎಲ್ಲ ಒಂದಷ್ಟು ಇರುತ್ತಲ್ಲ ಕೊಡಬೇಕು ಅನ್ನೋದನ್ನು, ಅದನ್ನೆಲ್ಲ ತೋರಿಸ್ತಾ ಇದ್ರು ಹುಡುಗಿ ಮನೆಯವರು ಹುಡ್ಗನ್ಗೆ. ಸೊ ಹುಡ್ಗನ ಕಡೆಯವರು ಕೂಡ ಅಲ್ಲಿ ನಾವೆಲ್ಲ ಇದ್ವಿ. ಅಲ್ಲಿ ನೋಡ್ತಿರ್ಬೋದು ನೀವು, ದೇವಸ್ಥಾನದಲ್ಲಿನೇ ಶಾಸ್ತ್ರ ಎಲ್ಲ ಮಾಡಿ ಮುಗಿಸ್ತಾಯಿದ್ರು. ನಾನು ಒಂದಷ್ಟಾಗೆ ಕ್ಯಾಪ್ಚರ್ ಮಾಡ್ಕೊತಾ ಇದ್ದೆ. ಇನ್ನೂ ಶಾಸ್ತ್ರಗಳೆಲ್ಲ ಮುಂದೆ ಐತೆ. ಅಲ್ಲಿ ಇವಾಗ ಆರತಿ ಶಾಸ್ತ್ರನ ಮಾಡಿ, ಅಂದರೆ ಕೆಲವೊಂದು ಶಾಸ್ತ್ರಗಳು ನಮ್ಮಲ್ಲೂ ಕೂಡ ಇರೋ ಥರ ಅಲ್ಲಿ ಇಲ್ಲ, ಅವ್ರು ಮಾಡೋ ಥರ ನಾವು ಮಾಡಲ್ಲ. ನಾನು ಆವಾಗಲೇ ನಿಮ್ಗೆ ಹೇಳಿದ್ನಲ್ಲ. ಸೊ ಡಿಫ್ರೆಂಟ್ ಡಿಫ್ರೆಂಟ್, ನಮ್ಮ ಕಡೆನೇ ಬೇರೆ ಥರ, ಅವ್ರ ಕಡೆನೇ ಬೇರೆ ಥರ ಶಾಸ್ತ್ರಗಳು ನಡೀತಾ ಇರುತ್ತೆ. ಅದು ಕೂಡ ಎರಡು ಕೂಡ ಎರಡು ಮನೆ ಕಡೆ ಥರ ಸೇರಿ ಕೂಡ ಶಾಸ್ತ್ರನ ಮಾಡಿ ಮುಗಿಸಿದ್ರು. ಆ್ಯಕ್ಚುಲಿ ನಾನು ಈ ವಿಡಿಯೋದಲ್ಲಿ ಏನು ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ಇರೋದೇ ಕೂದಲು ಇಷ್ಟು ಸಣ್ಣ ಕೂದಲು, ಅದಕ್ಕೆ ಹೂ ನೋಡ್ರೆ ಅಷ್ಟೊಂದು ದೊಡ್ಡದಾಗಿ ಹೂ ಮುಡಿಸ್ಬಿಟ್ಟಿದ್ರು ನಮ್ಮ ಅಕ್ಕ. ನಾನು ಅದನ್ನೇ ಹೇಳ್ಕೊತಾ ಇದ್ದೆ ಸಚಿನ್ ಅವ್ರ ಹತ್ರ, ನಂದಿರೋದೇ ಇಷ್ಟು ಉದ್ದ ಕೂದಲಿಗೆ ಅಷ್ಟುದ್ದ ಯಾಕಪ್ಪ ಅಷ್ಟು ದಪ್ಪ ಹೂವನ್ನ ಹಾಕ್ಬಿಟ್ಟಿದ್ರು. ಸೊ ಅದನ್ನು ಹೇಳ್ತಾ ಇದ್ದೆ ನಾನು ಸಚಿನ್ ಅವ್ರ ಹತ್ರ. ಅದಾದಮೇಲೆ ನೋಡ್ತಿರ್ಬೋದು ನೀವು, ಇವಾಗ ಕೆಲವೊಂದು ಶಾಸ್ತ್ರಗಳು ಮಾಡ್ತಾಯಿದ್ದಾರೆ. ಅಲ್ಲಿ ನೋಡ್ಬೋದು, ಅಪ್ಪ ಅವರು ಪರ್ಫ್ಯೂಮ್ಸ್ ಇಟ್ಕೊಂಡಿದ್ದಾರೆ, ಅದನ್ನು ಕೂಡ ಕೊಡಬೇಕು ಅಂತ ಇದೆ. ಸೊ ಕೊಟ್ಟರು. ಅದನ್ನು ಕೂಡ ಕೊಟ್ಟಾದಮೇಲೆ ಅಲ್ಲಿ ನೀನು ತೆಂಗಿನಕಾಯಿ ಮತ್ತು ಬಾಳೆಹಣ್ಣು ಅದನ್ನೆಲ್ಲ ಇಟ್ಟು ಹುಡ್ಗರ್ನೆಲ್ಲ ಶಾಸ್ತ್ರಬದ್ಧವಾಗಿ ಸಂಪ್ರದಾಯಬದ್ಧವಾಗಿ ಎಲ್ಲ ಮುಗಿಸೋದ್ಮೇಲೆ ಒಳಗಡೆ ಕರ್ಕೊಂಡೋಗಿ ಇನ್ನೇನು ಮುಹೂರ್ತಕ್ಕೆ ಟೈಮ್ ಆಗುತ್ತೆ ಅಂತೇಳಿ ಬೇಗ ಬೇಗ ಮುಗಿಸಿ ಹೋಗಬೇಕಿತ್ತು. ಅಲ್ಲಿ ನೋಡ್ತಿರ್ಬೋದು, ಇವರು ನಂದು ಅವರ ಅಣ್ಣ. ಸೊ ಅವರೇನೆ ಬಾವನ್ಗೆ ಏನು ಚಪ್ಪಲಿ ಎಲ್ಲ ಹಾಕಬೇಕು ಅಂದರೆ ಭಾವ ಆದವ್ರಿಗೆ ಭಾವ ಅಮ್ಮ ಅಲ್ವಾ, ಹಾಕಬೇಕು. ಹುಡ್ಗಿನ ಅಣ್ಣ ಅಥವಾ ತಮ್ಮ ಯಾರಿರ್ತಾರೆ ಅವರು ಹುಡ್ಗನ್ಗೆ ಅದೆಲ್ಲ ಮಾಡಬೇಕು. ಸೊ ಅದು ಪದ್ಧತಿ. ಅದಾದಮೇಲೆ ಚಪ್ಪಲಿ ತೊಡ್ಸಿದ್ಮೇಲೆ ಕಾಸೆಲ್ಲ ಕೊಡಬೇಕು ಅಂತ ಇರುತ್ತೆ, ದುಡ್ಡೆಲ್ಲ ಕೊಡಬೇಕು ಅಂತ ಇರುತ್ತೆ. ಸೊ ಅದನ್ನೆಲ್ಲ ಕೊಡ್ತಾಯಿದ್ರು. ಸೊ ಅವ್ರು ಬೇಡ ಹುಡುಗ ಅಂದರೆ ಹುಡುಗ ಕೊಡ್ತಾಯಿದ್ರು, ನಂದು ಅವ್ರ ಅಣ್ಣ ಬೇಡ ಬೇಡ ಅಂತ ಹೇಳ್ತಾಯಿದ್ರು. ಸೊ ಅವ್ರು ಇಸ್ಕೊಳ್ಳೋಕ್ಕೆ ಇನ್ನೇನು ಮುಹೂರ್ತಕ್ಕೆ ಟೈಮ್ ಆಗುತ್ತೆ, 10:30ಗೆ ಅಂತ ಇದ್ದಿದ್ದು ಮುಹೂರ್ತದ ಟೈಮ್. ಇನ್ನೇನು ಹೊರಡಬೇಕು ಅಂತೇಳಿ ಬೇಗನೆ ಹೊರಡ್ತಿದ್ವಿ. ಇನ್ನು ಮುಂದೆ ನೆಕ್ಸ್ಟ್ ಅಂದರೆ ಶಾಸ್ತ್ರ ಇನ್ನೊಂದಿದೆ. ಇದು ಪಂಚೆ ಅಡ್ಡ ಇಟ್ಟು ಹುಡುಗ ಹುಡುಗಿನ ಆಪೋಸಿಟ್ ನಿಲ್ಲಿಸ್ತಾರೆ. ಸೊ ಫೇಸ್ ಟು ಫೇಸ್ ನೋಡೋ ಹಾಗಿಲ್ಲ, ಅದು ಕೂಡ ಒಂದು ಶಾಸ್ತ್ರ ಇದೆ. ಅಲ್ಲಿ ನೋಡ್ತಿರ್ಬೋದು ನೀವು, ಹುಡುಗಿ ಬರ್ತಾ ಇರೋದನ್ನ ವೀಡಿಯೋ ಕ್ಯಾಪ್ಚರ್ ಮಾಡ್ತಾ ಇದ್ದಾರೆ ಅವರು. ಅಲ್ಲಿ ಹುಡುಗ ಹುಡುಗಿ ನಿಂತಿದ್ದಾರೆ. ಅಂದರೆ ಹುಡುಗನಿಗೆ ಹುಡುಗಿಗೆ ಇಬ್ಬರು ಸೇರಿ ತಲೆ ಮೇಲೆ ಏನು ಭತ್ತ ಮತ್ತು ಅಕ್ಷತೆ ಎಲ್ಲ ಮಿಕ್ಸ್ ಮಾಡಿದ್ದನ್ನು 3 ಸರಿ ಹಾಕಿದ್ಮೇಲೆ ಆ ಪಂಚೆ ತೆಗೆದ್ಮೇಲೆ ಆಮೇಲೆ ಫೇಸ್ ಟು ಫೇಸ್ ನೋಡುವಂಥ ಒಂದು ಶಾಸ್ತ್ರ ಇದೆ. ಅಲ್ಲಿ ತೋರಿಸ್ತಿದ್ದಾರೆ ನಿಮಗೆ, ನೋಡ್ತಿರ್ಬೋದು ನೀವು. ಈಗ ಸ್ಟಾರ್ಟ್ ಆಗುತ್ತೆ, ಅದು ಕೂಡ ಒಂದು ಶಾಸ್ತ್ರ ಇದೆ. ಮದುವೆ ಅಂದಮೇಲೆ ಯಾವುದೇ ಒಂದು ಶಾಸ್ತ್ರ ಸಂಪ್ರದಾಯ ಪದ್ಧತಿ ಆಗಿರ್ಬೋದು, ಯಾವುದು ಕೂಡ ಮಿಸ್ ಆಗೋದೇ ಇಲ್ಲ. ಸೊ ನಾವು ಮಿಸ್ ಮಾಡಿದ್ರು ಕೂಡ ನಮ್ಮ ಹಿರಿಯರು ಯಾವುದನ್ನೂ ಕೂಡ ಮಿಸ್ ಮಾಡೋಕ್ಕೆ ಬಿಡಲ್ಲ, ಎಲ್ಲ ಶಾಸ್ತ್ರಬದ್ಧವಾಗಿ ಕೂಡ ನಡೀತಾ ಹೋಗ್ತು. ಸೊ ಖುಷಿ ಆಯಿತು ನಮಗೆ ಶಾಸ್ತ್ರಗಳೆಲ್ಲ. ಈ ಥರ ಶಾಸ್ತ್ರನ ನೋಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ಈ ಥರ ಪದ್ಧತಿನ ನೋಡ್ತಾ ಇರೋದು. ಅಲ್ಲಿ ನೋಡ್ತಿರ್ಬೋದು ನಂದು ನಿಂತಿದ್ದಾರೆ. ಸೊ ಈಗ ನಮ್ಮ ಹುಡುಗ ತಲೆ ಮೇಲೆ ಏನೋ ಹಾಕ್ತಾ ಇದ್ದಾರೆ. ಅಂದರೆ ಅಕ್ಷತೆ ಮತ್ತು ಅದು ಭತ್ತ ಇರುತ್ತೆ, ಅದನ್ನು ಹಾಕಿ 3 ಬಾರಿ ಹಾಕಬೇಕು. ಆಮೇಲೆ ನಂದು ಕೂಡ ಹುಡ್ಗನ ತಲೆ ಮೇಲೆ ಹಾಕಬೇಕು. ಅದು ಹಾಕಿದ್ಮೇಲೆ ಆ ಪಂಚೆನ ಇಳಿಸಾದ್ಮೇಲೆ 3 ಸುತ್ತು ಬಂದಮೇಲೆ ಆಮೇಲೆ ಏನಿದ್ರು ಮುಖಾಮುಖಿ ನೋಡಬೇಕು ಅನ್ನೋ ಒಂದು ಶಾಸ್ತ್ರ ಇದೆ. ಅಲ್ಲಿ ಗುರು ಹಿರಿಯರು ಎಲ್ಲ ಸೇರಿ ಅದನ್ನು ನೆರವೇರಿಸ್ತಾ ಇದ್ದರು. ಸ್ಪೆಷಲಿ ಅಣ್ಣ, ನಮ್ಮ ನಂದು ಅವರ ಅಣ್ಣ. ಸೊ ಅವರು ಕೂಡ ಅಲ್ಲೇ ನಿಂತಿರಲ್ಲ, ಅವರು ಕೂಡ ನೆರವೇರಿಸ್ಬೇಕಲ್ಲ ಅಣ್ಣ ಆಗಿದ್ಕೊಂಡು. ಸೊ ಅದು ಕೂಡ ಮಾಡ್ತಾಯಿದ್ರು. ನಾವಂತೂ ನಮ್ಮ ಹುಡುಗರಿಂದನೇ ನಿಂತಿದ್ವಿ. ಏನೇ ಒಂದು ಬೇಕು ಬೇಡ ಏನೇ ಒಂದು ಆದರೂ ಕೂಡ ಕೇಳೋಕ್ಕೆ ನಮ್ಮನ್ನು ಕೇಳ್ತಿರ್ತಾರಲ್ವ. ಸೊ ಹಾಗಾಗಿ ನಾವು ಕೂಡ ಅಲ್ಲೇ ನಿಂತಿದ್ವಿ. ಸಚಿನ್ ಅವರು ಮತ್ತು ನಾನು ಅಲ್ಲೇ ನಿಂತಿದ್ವಿ. ನಮ್ಮ ಹುಡುಗಿ ನೋಡಿ, ನಮ್ಮ ಹುಡುಗನ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದ್ರಲ್ವ. ಮದುವೆ ಹುಡುಗ ಹುಡುಗಿ ಕಳೆ ಚೆನ್ನಾಗಿ ಎದ್ದೆ ಕಾಣಿಸ್ತಾ ಇದೆ ಅಲ್ವಾ. ಒಂದು ಸ್ಮೈಲ್ ಬರುತ್ತೆ ನೋಡಿ ಇವಾಗ ನಮ್ಮ ನಂದವ್ರ ಕಡೆಯಿಂದ. ಲಾಸ್ಟಲ್ಲಿ ಒಂದು ಸ್ಮೈಲ್ ನಾಚ್ಕೋತಾರೆ. ಸೊ ನಮ್ಮ ಹುಡುಗನೂ ಅಷ್ಟೇ ನಾಚ್ಕೋತಾರೆ, ಒಂದು ಸ್ಮೈಲ್ ಬರುತ್ತೆ ಲಾಸ್ಟಲ್ಲಿ. ನೋಡಿ ನೋಡಿ ಇವಾಗ ಇದೇ ಗ್ಯಾಪಲ್ಲಿ ಬರೋದು ಒಂದು ಸ್ಮೈಲ್ ಅಂದ್ಕೋತೀನಿ. ನೋಡಿದ್ರೆ ಆ್ಯಕ್ಚುಲಿ ಈ ವಿಡಿಯೋದಲ್ಲಿ ಸ್ಮೈಲ್ ಬರುತ್ತೆ ಒಂದು ನಾಚ್ಕೊಳ್ಳೋದು. ಅದಂದರೆ ಗಂಟಾಗ್ತಿರ್ತಾರೆ ಇವರಿಬ್ಬರದು. ಹೌದು, ಅಲ್ಲಿ ನೋಡಿ ಆ ಸ್ಮೈಲ್ ನಾನು ಹೇಳಿದ್ದು ನಿಮಗೆ. ಸೊ ನಾಚ್ಕೋತಿದ್ರು ನಮ್ಮ ನಂದವರು. ಇದೇ ನಾನು ಹೇಳಿದ್ದು, ಅಂದರೆ ಹುಡುಗಿದ್ದು ಸ್ಯಾರಿದು ಸೆರಗು ಮತ್ತು ಹುಡ್ಗನ ಪಂಚೆದು ಅದನ್ನೆಲ್ಲ ಗಂಟು ಹಾಕಿ ಇದ್ರ ಪಂಚೆ ಸುತ್ತ 3 ರೌಂಡ್ ಸುತ್ತ ಬರಬೇಕು. ಸುತ್ತ ಬಂದಮೇಲೆ ಒಳಗಡೆ ಹೋಗಿ ಅದಾದಮೇಲೆ ಒಳಗಡೆ ಧಾರೆ ಮುಹೂರ್ತದ ಟೈಮು. ಸೊ ಅಲ್ಲಿ ಹೋಗಿ ಇನ್ನೇನು ತಾಳಿ ಕಟ್ಟುವಂಥ ಟೈಮ್ ಬಂದೇ ಬಿಡ್ತು ಫೈನಲಿ. ಅದು ನಾನು ನಿಮ್ಗೆ ತೋರಿಸ್ತೀನಿ. ಇನ್ನು ಪಂಚೆ ಎಲ್ಲ 3 ಸುತ್ತು ಸುತ್ತಾದ್ಮೇಲೆ ಅಲ್ಲೂ ಕೂಡ ಒಂದು ಬೆಲ್ಲದ್ದು ಆರತಿ ಕೂಡ ಮಾಡಬೇಕು. ಸೊ ಅದನ್ನು ಹುಡುಗಿ ಕಡೆಯವರು ಮಾಡ್ತಾಯಿದ್ದಾರೆ. ಸೊ ಅಲ್ಲಿ ನೋಡ್ತಿರ್ಬೋದು ನೀವು ಎಲ್ಲ. ಈ ಮೇನ್ ಏನಂತಂದರೆ ಈ ಮದುವೆ ಫಂಕ್ಷನ್ಸ್ಗಳಲ್ಲಿ ಎಲ್ಲದಕ್ಕೂ ಆರತಿ ಮಾಡಿದಾಗೆಲ್ಲ ದುಡ್ಡು ಕೊಡಬೇಕು. ಅದೇ ಒಂದು ಏನು ಅಂತಂದರೆ ಅವ್ರಿಗೆ 500 ರೂಪಾಯಿನೇ ಕೊಡಬೇಕು, 1000 ರೂಪಾಯಿನೇ ಕೊಡಬೇಕು ಅಂತ ರೂಲ್ಸ್ ಬೇರೆ ಹಾಕ್ಬಿಟ್ಟಿದ್ರು. ಸೊ ಏನು ಮಾಡೋಕ್ಕಾಗಲ್ಲ, ಅವ್ರು ಕೇಳಿದಾಗ ಕೊಡಲೇಬೇಕಲ್ವ ಅಂತೇಳಿ. ಸೊ ನಮ್ಮ ಹುಡ್ಗನೂ ಕೂಡ ಕೊಡ್ತಾಯಿದ್ರು, ಅದರಲ್ಲೇನು ಕಾಂಪ್ರಮೈಸ್ ಇಲ್ಲ, ಅವ್ರು ಕೇಳಿದಷ್ಟೇ ಕೊಡ್ತಾಯಿದ್ರು. ಸೊ ನೋಡ್ತಿರ್ಬೋದು ನೀವು, ಹೊಲಗದವರೆಲ್ಲ ಹೊಲ್ಗ ಉಜ್ಕೊಂಡು ಹುಡುಗನ ಕರ್ಕೊಂಡು ಛತ್ರದ ಹತ್ರ ಬಂದ್ವಿ. ಇದಾದಮೇಲೆ ಏನು ಸ್ಟಾರ್ಟು ಏನಂತಂದರೆ ಹಾಲು ಬಿಡಬೇಕು. ಅಂದರೆ ಮಾಂಗಲ್ಯ ಧಾರಣೆ ಮಾಡೋಕ್ಕಿಂತ ಮುಂಚೆ ಹಾಲನ್ನ ಹುಯ್ಬೇಕು. ಸಚಿನ್ ಅವ್ರು ಇವಾಗ ರೆಡಿ ಆದರು, ನೋಡ್ತಿರ್ಬೋದು ನೀವು. ಅಷ್ಟೊತ್ತು ಗಂಟ ಅವ್ರ ಜೊತೆ ಇದ್ದು ಓಡಾಡಿ ಎಲ್ಲ ಆದಮೇಲೆ ಇವಾಗ ರೆಡಿಯಾಗಿ, ಸೊ ಕಾಸ್ಟ್ಯೂಮ್ಸ್ ಎಲ್ಲ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗಿ ಇವಾಗ ಬಟ್ಟೆ ಹಾಕ್ಕೊಂಡಿದ್ದವರು. ಅದಕ್ಕೂ ಮುಂಚೆ ರೆಡಿನೇ ಆಗಿರಲಿಲ್ಲ, ಯಾಕಂದರೆ ಹುಡ್ಗನ ಜೊತೆ ಇರಬೇಕಾಗುತ್ತೆ, ಅದು ಇದು ಕೆಲಸ ಇರುತ್ತೆ ಅಂತೇಳಿ ರೆಡಿನೇ ನೈಟ್ ಅಂತೂ ರೆಡಿನೇ ಆಗಿರಲಿಲ್ಲ. ಮಾರ ಹೆಂಗಿದ್ರು ಹಾಗೆ ಇದ್ದರು ಅವರು. ಸೊ ನನ್ನ ಕೆಲಸ ಇರುತ್ತೆ, ರೆಡಿ ಆಗೋಕ್ಕಾಗಲ್ಲ, ಟೈಮ್ ಇಲ್ಲ ನನಗೆ, ಹುಡ್ಗನ ಜೊತೆ ಇರ್ಬೇಕು ತಾನು ಅಂತೇಳಿ ಅವ್ರು ರೆಡಿನೇ ಆಗಿರಲಿಲ್ಲ. ಇನ್ನು ಧಾರೆ ಮುಹೂರ್ತ ಟೈಮಲ್ಲಿ ಮಾತ್ರ ರೆಡಿ ಅಂದರೆ ಫ್ರೆಶ್ ಅಪ್ ಎಲ್ಲ ಆಗಿ ಸ್ವಲ್ಪ ಕಾಸ್ಟ್ಯೂಮ್ಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಬಂದರು. ಅದೇನೆ ಅವ್ರೇನು ರೆಡಿನೇ ಆಗಿರಲಿಲ್ಲ. ಸೊ ಇದು ಫೈನಲ್ ಅಂತಂದರೆ ಮುಹೂರ್ತದ ಟೈಮು. ತಾಳಿ ಕಟ್ಟೋಕ್ಕಿಂತ ಮುಂಚೆ ಅಂದರೆ ಮಾಂಗಲ್ಯ ಧಾರಣೆ ಆಗೋಕ್ಕಿಂತ ಮುಂಚೆ 5 ಜನ ಕಪಲ್ಸ್, ಸೊ ಜೋಡಿ ಜೋಡಿ ಬಂದು ಹಾಲನ್ನ ಒಯ್ಯಬೇಕು. ಸೊ ಅಲ್ಲಿ ನೋಡ್ತಿರ್ಬೋದು, ಇದು ನಮ್ಮ ಕೃಷ್ಣಪ್ಪ, ನಮ್ಮ ನಾಗಮ್ಮ. ಸೊ ನಮ್ಮ ಸ್ವಾಮಿಯವರ ಅಪ್ಪ ಅಮ್ಮ ಸಮಾನ ಇರುವಂಥ ದೊಡ್ಡವರು. ಸೊ ಅಲ್ಲಿ ನೋಡ್ತಿರ್ಬೋದು, ನಮ್ಗೆ ಕೂಡ ಅವರೇ ದೊಡ್ಡವರು. ಸೊ ಈ ಮದುವೆಗಳಿಗೆಲ್ಲ ದೊಡ್ಡವರಿದ್ರೇ ಕಳೆ ಇಲ್ವಾ? ಸೊ ಹಾಗಾಗಿ ಅವರಾದಮೇಲೆ ಒಂದಷ್ಟು ಜನ ಹಾಕಿದ್ರು. ನಾವು ತಾಳಿ ಕಟ್ಟಿ ಆದಮೇಲೆ ನಾವು ಹಾಲು ಊದ್ವಿ, ಅದಕ್ಕಿಂತ ಮುಂಚೆ ಹೋಗಲಿಲ್ಲ. ಸೊ ನಾವು ಪಾಪ ಎತ್ಕೋಬೇಕಿತ್ತು ನಾನು, ಸಚಿನ್ ಕೂಡ ಅಲ್ಲಿ ಇಲ್ಲಿ ಇದ್ದರು, ಹಾಗಾಗಿ ನಮ್ಮ ಹಾಲು ಹಾಕೋಕ್ಕಾಗಲಿಲ್ಲ. ತಾಳಿ ಕಟ್ಟಾದಮೇಲೆ ಹಾಲು ಬಿಡೋಣ ಅಂಥೇಳಿ ನಾವು ಸುಮ್ಮನಾದ್ವಿ. ಎಲ್ಲ ಶಾಸ್ತ್ರಗಳು ಎಲ್ಲ ಹಾಲು ಹಾಕೋದು ಪ್ರತಿಯೊಂದು ಕೂಡ ಚೆನ್ನಾಗಿ ನೆರವೇರ್ತಾ ಹೋಯಿತು. ಸೊ ಖುಷಿ ನಮ್ಮ ನಂದುಗಾಗಿರ್ಬೋದು ಅಥವಾ ನಮ್ಮ ಅಣ್ಣನಿಗಾಗಿರ್ಬೋದು, ಖುಷಿ ಅಫ್ಕೋರ್ಸ್ ಇರುತ್ತಲ್ವ. ಲವ್ ಮಾಡಿರೋ ಹುಡುಗಿನ ಅಥವಾ ಲವ್ ಮಾಡಿರೋ ಹುಡುಗನ್ನ ಮದುವೆ ಆಗೋದು, ಸೊ ಪಡ್ಕೋಬೇಕು ಅವ್ರನ್ನ ಅಂತಂದರೆ ಒಂದು ತಪಸ್ಸೇ ಮಾಡಬೇಕು ಅಂದ್ಕೊಳ್ಳಿ. ಅಂದರೆ ಖುಷಿನೇ ಇರುತ್ತಲ್ವ. ಸೊ ಎಲ್ಲರೂ ಒಪ್ಪಿಸಿ ಕಾಂಪ್ರಮೈಸ್ ಮಾಡಿ ಒಪ್ಕೊಂಡು ಮದುವೆ ಮಾಡಿ ಮುಂದೆ ನಿಂತು ಮದುವೆ ಮಾಡೋದು ಸೊ ಈಗಿನ ಸಿಚುವೇಶನ್ಸಲ್ಲಿ ಕಷ್ಟನೇ ಅಂತ ಅನ್ಬೋದು. ಸೊ ಹಾಗಾಗಿ ಆ ಟೈಮ್ ಎಲ್ರಿಗೂ ಕೂಡ ನಮಗೂ ಕೂಡ ಖುಷಿಯಾಗುತ್ತೆ. ಸೊ ಲವ್ ಮಾಡಿದರು, ಸೊ ಮದುವೆ ಆಗ್ತಿದ್ದಾರೆ ಅಂತೇಳಿ ಖುಷಿಯಾಗುತ್ತೆ. ನಮಗಿಂತ ಸ್ಪೆಷಲ್ ಖುಷಿ ಅಂತಂದರೆ ಹುಡುಗ ಹುಡುಗಿಗೇನೆ. ಸೊ ಅದನ್ನು ಎಕ್ಸ್ಪ್ರೆಸ್ ಮಾಡೋಕೆ ಅವ್ರಿಗೂ ಆಗಲ್ಲ. ಸೊ ಖುಷಿ ಅನ್ನೋದು ಮನಸ್ಸಲ್ಲಿ ಇದ್ದೇ ಇರುತ್ತೆ ಅಲ್ವಾ. ಸೊ ಅವ್ರು ಖುಷಿ ಖುಷಿಯಾಗಿ ಇದ್ದರು, ಹುಡುಗ ಮತ್ತು ಹುಡುಗಿ ಇಬ್ಬರು ಖುಷಿ ಖುಷಿಯಾಗಿ ಇದ್ದರು. ಇನ್ನು ನಾನು ಮತ್ತು ಸಚಿನವ್ರು ಕೂಡ ಹಾಲು ಬಿಡೋಣ ಅಂತ ಆ ಟೈಮ್ಗೆ ಬಂದ್ವಿ. ಆದರೆ ಹಾಲು ಬಿಡೋ ಟೈಮಲ್ಲಿ ಏನು ಮಾಡಿದ್ರು, ಮುಹೂರ್ತ ಟೈಮು ಅಂತೇಳಿ ಡೋರ್ನ ಫಾಸ್ಟಾಗಿ ಬಡ್ದ್ಬಿಟ್ರು, ತಾಲಿ ಕಟ್ತಿದ್ದಾರೇನೋ ಅಂತೇಳಿ. ಸೊ ಎಲ್ಲರೂ ಅಕ್ಷತೆ ಹಾಕೋಕೆ ಸ್ಟಾರ್ಟ್ ಮಾಡಿಬಿಟ್ರು. ಸೊ ಇನ್ನೂ ತಾಲಿ ಕಟ್ಟಿರಲಿಲ್ಲ, ಎಲ್ಲರೂ ಆಗಲೇ ವಾಲ್ಗ ಜೋರಾಗಿ ಬಾಡಿಸ್ಬಿಟ್ರು. ತಾಲಿ ಕಟ್ಟೋ ಟೈಮ್ ಬರುತ್ತಲ್ಲ ಆ ಥರ ವಾಲ್ಗೆ ಬಾಡಿಸ್ಬಿಟ್ರು. ಎಲ್ಲರೂ ಕೂಡ ಅಕ್ಷತೆ ಎಲ್ಲ ಹಾಕ್ಬಿಟ್ರು. ಸೊ ಅದೆಲ್ಲ ಅಂತ ಹೇಳಿ ನಾವು ನಿಲ್ಲಿಸಿದ್ವಿ. ಅದಾದಮೇಲೆ ಇವಾಗ ನೋಡಿ ಮಾಂಗಲ್ಯ ಧಾರಣೆ ಹಾಕ್ತಾ ಇರೋದು. ಸೊ ತಾಲಿಗೆಲ್ಲ ಪೂಜೆ ಮಾಡಿ ನಾಲ್ಕು ಮಾಡ್ಕೋಬೇಕು.
ನಾಲ್ಕು ಅಕ್ಷರ ಮುತ್ತೈದೆಯರು
ಅದಾದಮೇಲೆ ನೋಡಿ ಮಾಂಗಲ್ಯ ಧಾರಣೆ ಆಗುವ ಟೈಮ್. ಸೊ ಅದಕ್ಕೆಲ್ಲ ವೀಡಿಯೋಸ್ಗೆ ಫೋಟೋಸ್ಗೆಲ್ಲ ಅದು ತೋರಿಸ್ತಾಯಿದ್ರು. ಸೊ ತೊಗೋಬೇಕಲ್ಲ, ಕ್ಯಾಪ್ಚರ್ ಮಾಡ್ಕೋಬೇಕಲ್ಲ ಅದನ್ನು. ಸೊ ಖುಷಿ ನಮ್ಮ ಬ್ರೋ, ನಮ್ಮ ಅಣ್ಣಂಗೆ, <laughs> ನಮಗೂ ಕೂಡ ನಮ್ಮ ಕಡೆಯಿಂದ ನೋಡು ನಾವು ವೀಡಿಯೋ ಮಾಡ್ಕೋತಿದ್ದೀವಿ ಅಂತ ಹೇಳ್ತಾ ಇದ್ವಿ. ಸೊ ಅಲ್ಲಿ ನೋಡ್ತಿರ್ಬೋದು, ಲೈಫಲ್ಲಿ ತುಂಬ ಹ್ಯಾಪಿಯೆಸ್ಟ್ ಮೂಮೆಂಟು ಅಂತಂದರೆ ಹುಡುಗ ಹುಡುಗಿಗೆ ಇದ್ದೇ ಅಲ್ವಾ. ಸೊ ಮದುವೆ ತಾಲಿ ಕಟ್ಟೋ ಟೈಮ್ ಬಂದೇ ಬಿಡ್ತು. ಸೊ ಖುಷಿ ಮೂಮೆಂಟ್ ಆ ಟೈಮಲ್ಲಿ ಎಲ್ಲರೂ ಕೂಡ ಓ ಓ ಓ ಅಂತ ಕೂಗ್ತಾ ಇದ್ವಿ. ಸೊ ನಮಗೂ ಕೂಡ ಎಕ್ಸೈಟ್ಮೆಂಟ್ ಖುಷಿ ಎಲ್ಲ ಇರುತ್ತಲ್ವ. ಸೊ ಇನ್ನು ಹುಡುಗಿಗೆ ಎಷ್ಟಾಗಿರ್ಬೇಡ ಖುಷಿ ನೋಡಿ. ಸೊ ಇನ್ನೊಂದು ತಾಲಿ ಎಲ್ಲ ಕಟ್ಟಾಯಿತು. ಕೆಲವೊಂದು ಶಾಸ್ತ್ರ ಇರುತ್ತಲ್ಲ, ತಾಲಿಗೆಲ್ಲ ಅಷ್ಟ ಕುಂಕುಮ ಎಲ್ಲ ಇಟ್ಟು ಪೂಜೆ ಎಲ್ಲ ಮಾಡಬೇಕು. ಇನ್ನು ಅದನ್ನೆಲ್ಲ ನೆರವೇರಿಸ್ತಾ ಇದ್ದರು. ಅಲ್ಲಿ ನೋಡ್ತಿರ್ಬೋದು ನೀವು. ಇನ್ನು ಹಿಂದೆ ನಿಂತಿದ್ರಲ್ಲ ನೋಡಿ, ಬ್ಲೂ ಡ್ರೆಸ್ ಆ್ಯಂಡ್ ಅವ್ರ ಪಕ್ಕ ಹಸ್ಬೆಂಡ್ ಮತ್ತು ಪಾಪು, ಅವರು ಕೂಡ ನಮ್ಮ ಫ್ರೆಂಡೇನೆ. ಸೊ ಅವ್ರು ಅಲ್ಲಿ ನಿಂತಿದ್ರು, ನಾವು ಇಲ್ಲಿ ವೀಡಿಯೋ ಮಾಡ್ಕೋತಾ ನಾನು ಈ ಕಡೆ ನಿಂತಿದ್ದೆ, ನಾನು ಅಲ್ಲಿ ಕಾಣಿಸಿಲ್ಲ. ಸೊ ನಾನು ವೀಡಿಯೋ ಮಾಡ್ಕೋತಾ ಇದ್ದೆ. ಅಲ್ಲಿ ನೋಡ್ತಿರ್ಬೋದು ನೀವು, ಕಿಸ್ ಮಾಡ್ತಿದ್ದಾರೆ ನಮ್ಮ ನಂದುಗೆ. ಸೊ ಇದ್ದಿನ ಫೈನಲಾಗಿ ತಾಲಿ ಎಲ್ಲ ಕಟ್ಟಾದಮೇಲೆ ನಾನು ಸಚಿನವ್ರು ಬಂದು ಹಾಲು ಬಿಟ್ವಿ. ಸೊ ನಮ್ಗೆ ಬಿಡಲೇಬೇಕು ಅನ್ನೋ ಒಂದು ನಮ್ಗೆ ಇದಿತ್ತು. ಸೊ ಹಾಗಾಗಿ ಬಿಟ್ವಿ. ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ಹೇಳಿ. ಸೊ ಖುಷಿ, ಅವನು ಖುಷಿ ಪಡ್ತಾ ಇದ್ದ ನಾವು ಬಿಟ್ಟಿದ್ದಕ್ಕೆ. ಅದಾದಮೇಲೆ ಹೊರ್ಗಡೆ ಬಂದು ಅಶ್ವಿನ್ ನಕ್ಷತ್ರ ತೋರಿಸ್ತಾರೆ ಹುಡುಗ ಹುಡುಗಿಗೆ. ತೋರಿಸ್ಬಿಟ್ಟು ಪೂಜೆ ಎಲ್ಲ ಮಾಡಿಸ್ತಾರೆ. ಅದು ಕೂಡ ಒಂದಷ್ಟು ಪೂಜೆ ಎಲ್ಲ ನೆರವೇರ್ತು. ಇನ್ನು ಅದಾದಮೇಲೆ ಒಳಗಡೆ ನಾವು ಬಂದ್ವಿ. ಇನ್ನು ಅವರು ಊಟಕ್ಕೆ ಹೋಗ್ಬೇಕಿತ್ತು ಅಂತೇಳಿ ನಾವು ಹೊರಗಡೆ ಬಂದ್ವಿ. ಇದೆಲ್ಲ ನಮ್ಮ ಫ್ರೆಂಡ್ಸ್ ನೋಡ್ಬೋದು, ಎಲ್ಲ ಸ್ಕೂಲ್ ಮೇಟ್ಸ್ ಇವರೆಲ್ಲರೂ ಕೂಡ. ಪುನೀತ್ ಮತ್ತು ಮಂಜು ಅವರಿಬ್ಬರು ಕೂಡ ನನ್ನ ಸ್ಕೂಲ್ ಮೇಟ್ಸು. ಸೊ ಅವರು ಕೂಡ ಮದುವೆಗೆ ಬಂದು ಸೊ ಖುಷಿ ಆಯಿತು. ನಾನು ಸಿಕ್ಕಾಪಟ್ಟೆ ರೇಗಿಸ್ತಾ ಇದ್ರು, ಓ ಯೂಟ್ಯೂಬಲ್ಲಿ ವೀಡಿಯೋ ಮಾಡ್ತಿದ್ಯಾ, ಸ್ಟಾರ್ಟ್ ಮಾಡಿದ್ಯಾ, ಹಾಗೆ ಹೀಗೆ ಅಂತೆಲ್ಲ ಹೇಳ್ಕೊಂಡು. ಸೊ ಮದುವೆ ಮುಗಿದ್ಮೇಲೂ ಕೂಡ ಕೇಕ್ ತರೋಕ್ಕೆ ಅಂತೇಳಿ ನಮ್ಮ ಹರೀಶ್ ಬ್ರೋ, ಎಲ್ಲ ಕೂಡ ಕಾರಲ್ಲಿ ಹೋಗಿ ಕೇಕ್ ತಗೊಬಂದರು. ನಮ್ಮ ರಿಚಾ ಎಲ್ಲ ಹೋಗಿದ್ರು ಕೇಕ್ ಕಟ್ ಮಾಡ್ಸೋಣ ಅಂತೇಳಿ. ನೈಟ್ ರಿಸೆಪ್ಷನ್ ಆದಮೇಲೆ ಕೂಡ ಕೇಕ್ ಕಟ್ ಮಾಡಿಸಿದ್ರು. ಇನ್ನು ಮದುವೆ ಆದಮೇಲೆ ಕೂಡ ಕೇಕ್ ಕಟ್ ಮಾಡ್ಸೋಣ ಅಂತೇಳಿ ತರಕ್ಕೆ ಹೋಗಿ ತೊಗೊಬಂದರು. ಅಲ್ಲಿ ನಮ್ಮ ರಾಕೇಶ್ ಬ್ರೋ ಯೋ ಯೋ ಮಾಡ್ತಾಯಿದ್ರು. ಸಖತ್ ಫನ್ ಪರ್ಸನ್ ಅವನು, ತುಂಬ ಒಳ್ಳೆ ಹೃದಯ ಇರೋಂಥ ವ್ಯಕ್ತಿ ನಮ್ಮಣ್ಣ ರಾಕೇಶ್ ಬ್ರೋ. ಇನ್ನು ಅದಾದಮೇಲೆ ನಮ್ಮ ಪಾಪು ಮತ್ತು ನಮ್ಮ ಫ್ರೆಂಡ್ ಅವ್ರ ಪಾಪು ಇಬ್ಬರು ಕೂಡ ನನ್ನ ಮಗಳು ಹೊಡೆಯೋಕ್ಕೆ ಹೋಯ್ತಾ ಇದ್ಲು ಪಾಪುಗೆ. ಸೊ ರೌಡಿ ಥರ ಆಡ್ತಾಯಿದ್ಲು ಇವಳು. ಗೈಸ್ ಗೊತ್ತಾ, ನೋಡೋಕೆ ಹೋದರೆ ಸಾಫ್ಟ್ ನನ್ನ ಮಗಳು, ಸಖತ್ ರೌಡಿಸಮ್ ಥರನೇ ಆಡ್ತಾಳೆ ಇವಳು. <laughs> ಅದಾದಮೇಲೆ ರಿಸೆಪ್ಷನ್ ನಿಂತ್ಕೊಂಡ್ವಿ, ಒಂದಷ್ಟು ಕ್ಯಾಪ್ಚರ್ ಮಾಡ್ಕೋಬೇಕಿತ್ತು ವೀಡಿಯೋಸು. ಅಲ್ಲಿ ನೋಡ್ತಿರ್ಬೋದು ಹುಡುಗ ಹುಡುಗಿ ಆ ಕಡೆ ಸೈಡಲ್ಲಿ ಇದ್ದರು. ಅದಾದಮೇಲೆ ನಾವೇ ಕೂತಿದ್ವಿ. ನಮ್ಮನ್ನು ಕೂರಿಸ್ಬಿಟ್ಟು ಫೋಟೋ ತೆಗಿಸ್ಲೇಬೇಕು ಅಂತ ಅವರು ಅಂದ್ಕೊಂಡಿದ್ರು. ಅದೇ ಥರನೇ ನಮ್ಮನ್ನು ಕೂರಿಸ್ಬಿಟ್ಟು ಒಂದಷ್ಟು ಫೋಟೋಸ್ ತೆಗೆಸಿದ್ರು, ವೀಡಿಯೋಸ್ ಕೂಡ ಮಾಡಿಸಿದ್ರು. ಸೊ ಕೈ ಹಿಡ್ಕೋಬೇಕಿತ್ತು, ನಂತರ ನಾನು ಕೈ ಹಿಡ್ಕೊಂಡ್ರು. ನಾನು ಕೈ ಹಿಡ್ಕೊಂಡಿದ್ದೀನಿ, ಕೈ ಬಿಡಬೇಡಿ, ನಾನು ಕೈ ಬಿಡಲ್ಲ ಅಂತೇಳಿ ಕೈ ಹಿಡ್ಕೊಂಡಿದ್ರು. ಸಚಿನ್ ಕೈ ಹಿಡ್ಕೊಂಡು ಸ್ವಾಮಿ ಹಿಡ್ಕೊಂಡಿದ್ರು. ಪಾಪು ಕೂಡ ಅಳ್ತಾ ಇದ್ಲು. ಅಲ್ಲಿ ನಮ್ಮನ್ನ ಬಿಟ್ಟು ಬೇರೆ ಯಾರಾದರೂ ಬಂದರೆ ಅಳ್ತಾ ಇರ್ತಾರೆ. ಸೊ ನಾವು ಫೋಟೋಸ್ ಎಲ್ಲ ತೆಗೆದಾದ್ಮೇಲೆ ಲಾಸ್ಟ್ ಬಂದು ಕೇಕ್ ಕಟ್ಟಿಂಗು. ಸೊ ಕೇಕ್ ತಂದಿದ್ರು ಅಂತ ಹೇಳಿದ್ನಲ್ಲ, ಸೊ ಇಷ್ಟು ಜನ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿಸ್ತಾಯಿದ್ರು. ಸಚಿನ್ ಅವರು, ಪುನಿ, ಮಂಜು, ಮನು ಮತ್ತು ಇನ್ನು ಅವರಿಬ್ಬರು ಫ್ರೆಂಡ್ಸು, ಇನ್ನು ಈ ಕಡೆ ರಿಚಾ ಮತ್ತು ಅವ್ರ ಫ್ರೆಂಡ್ಸ್, ಅವ್ರ ಅಮ್ಮ ಎಲ್ಲ ಇದ್ದರು. ಹುಡುಗ ಹುಡುಗಿ ಸೆಂಟ್ರಲ್ಲಿದ್ದಾರೆ. ಸೊ ಫೈನಲಿ ಕೇಕ್ ಕಟ್ ಮಾಡಿಸಿ ಒಂದು ಸಿಹಿ ತಿಂದು ಅವ್ರ ಬಾಳಲ್ಲಿ ಲೈಫಲ್ಲಿ ಯಾವಾಗಲೂ ಸಿಹಿ ಅನ್ನೋದೇ ತುಂಬಿರಲಿ ಅಂತ ಹೇಳಿ ಸೊ ಕೇಕ್ ಕಟ್ ಮಾಡಿಸ್ತಾ ಇರೋದು. ಸೊ ಖುಷಿ ಆಯಿತು. ಎಲ್ಲ ಮದುವೆ ಶಾಸ್ತ್ರ ಎಲ್ಲ ಕೂಡ ಚೆನ್ನಾಗಿ ನೆರವೇರ್ತು. ನೀನು ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿ ಅವರು ಕೂಡ ಊಟ ಮಾಡಿಕೊಂಡು ನಾವು ನಮ್ಮ ಹುಡುಗಿನ ನಮ್ಮ ಜೊತೆ ಕರ್ಕೊಂಡು ಹೋಗಬೇಕು ಇವಾಗ ಅಷ್ಟೇ. ಸೊ ಮನೆ ಕರ್ಕೊಂಡು ಹೋದ್ಮೇಲೆ ಯಾವ ಥರ ಶಾಸ್ತ್ರ ಮಾಡ್ರು ಅಂತ ಹೇಳ್ತೀನಿ. ಇದು ಮನೆ ಕರ್ಕೊಂಡು ಬಂದಮೇಲೆ ಮನೆ ತುಂಬಿಸ್ಕೊಳ್ಳೋ ಅಂಥ ಶಾಸ್ತ್ರ, ಅಂದರೆ ಸೇರಲ್ಲಿ ಒದಿಬೇಕಲ್ಲ, ಸೊ ಅದು ಇದು ಶಾಸ್ತ್ರ.
ನಿನ್ ಮಗಳನ್ನ ನಿಂತ್ಕೊಂಡ್ ಕೊಡವ. ಏ, ಎತ್ಕೊಳ.
ಸಾಕಾಗೋಳು ಬರ್ತಾರೆ.
ಸಾಂಗ್ ಹೇಳಿ.
ಹಾಡು ಹೇಳಿದ್ರೆ ಕಾಸು ಮೂರ್ ಜನ ಹಾಡಿಡ್ರಿ.
ಲಕ್ಷ್ಮೀ ಬಾರವ್ವ, ಭಾಗ್ಯಲಕ್ಷ್ಮಿ ಬಾರವ್ವ, ನಮ್ಮ ಮನೆಗ್ ಬಾರವ್ವ, ಭಾಗ್ಯಲಕ್ಷ್ಮಿ ಬಾರವ್ವ.
ಲಕ್ಷ್ಮೀ ಬಾರವ್ವ ಮನೆಗೆ ಒಳ್ಳೇದಾಗ್ಲಿ.
ನನ್ ಮಗಗ ಒಳ್ಳೇದ್ ಮಾಡವ, ನನ್ನ ಅಳಿ ಮೈಂಗೆ. ನನ್ ಮಗಳೇ ನಮ್ಮ ಮನೆಗೆ ಒಳ್ಳೇದ್ ಮಾಡವ.
ಈ ಕಡೆಗೆ ಬಂದಾಕ್ರಿ.
ಅದೇನು ಗಂಡನ ಹೆಸರು ನಾ ಮೂರ್ ತರ ವೆರೈಟಿ ಹೇಳು.
ಅತ್ತೆ ಎಲ್ಲಕದು ಅತ್ತೆ ಎಲ್ಲಕದ್ ನೀರ
ಹೇಳ್ಬೇಕಂಗೆ. ನಡಿ ಒಳಗ್ ನಡಿ. ಗಂಡನ ಹೆಸರು ಹೇಳವ. ಹೆಸರು ಹೇಳಂಗಿಲ್ಲ, ಒಗಟಲ್ಲಿ ಹೇಳು. ಅಡ್ಡಾಕತ್ತೀನಿ.
ಹೆಣ್ ಕೊಡ್ತೀರಾ ಗಂಡು ಕೊಡ್ತೀರಾ ತಾನೇ ಕೇಳ್ಬೇಕು.
ಭಾನುವಾರ ಟ್ರೀಟ್ ನಾವ್ ಒಪ್ಪಲ್ಲ, ಅದ್ ಹೆಂಗಿದ್ರು ಕೊಡು. ಭಾನುವಾರ ಟ್ರೀಟ್ ಬೇಡ, ವೆರೈಟಿ ಟ್ರೀಟ್ ಹೇಳು.
ಅಕ್ಕ ಹೆಣ್ ಕೊಡ್ತೀರಾ ಗಂಡು ಕೊಡ್ತೀರಾ ಅಂತ ಕೇಳಬೇಕು.
ಹೆಣ್ ಕೊಡ್ತೀಯ ಗಂಡ್ ಕೊಡ್ತೀಯ? ಯಾವ್ದಾಯ್ತು?
ನೋಡಿ ಇಲ್ಲಿ. ಹೊಸ್ಲಿಂದ ಕೆಳಗಿಡು ಚೇರು, ಹೊಸ್ತ ಮೇಲೆ ಇಡಬೇಡ.
ಹೊಸ್ಲು ಮೇಲಲ್ವಾ?
ಹ್ಞೂ, ಕೆಳಗಿಡು.
ಹೆಸರು ಹೇಳು. ಗಂಡನ ಹೆಸರು? ಜೀವನ್. ಬಾ ನೀನು ಮುಂದಕ್ಕೆ. ನನ್ನ ಹೆಸರು ಹೇಳು.
ಸೌಂದರ್ಯ.
ಸೌಂದರ್ಯ. ನಾಚಿಕೆ ನಾಚ್ಕೋಬೇಕಲ್ವಾ?
ನಾಚಿಕೆ.
ಅತ್ತೆ ಮುಂದೆ ಏನ್ ನಿಮ್ದು? ಚಿಕ್ಕಮ್ಮನ್ ಮುಂದೆ, ಅತ್ತೆ ಮುಂದೆ.
ಬಾಯ್ಲಿ ಬಾಯ್ಲಿ, ಒಂದ್ ನಿಮಿಷ ಬಾಯ್ಲೆ ಬಾಯ್ಲೆ. ಅರ್ಜೆಂಟ್ ಮಾಡ್ಕೊಬೇಡ, ಹೋಗ್ಬಾ ಬಾ, ನಮ್ ಜೊತೆ ಹೋಗ್ಬಾ ಬಾ.
ಹಾಕ್ರಪ್ಪ, ಹಾಕ್ರವ್ವ, ಈಗ ಇಬ್ರು ಹಾಕ್ರಿ ಈಗ. 1000 ರುಪೀಸ್ ಹಾಕಿರು ಒಳಗೆ ಎಂಟ್ರಿ.
ಇಲ್ಲಾಂದ್ರೆ ಎಂಟ್ರಿ ಇಲ್ಲ.
ಹಾಕು.
ತಂದೆ ಇಲ್ಲ ಅವರು.
1000 ರೂಪಾಯಿ.
ತಂದಿಲ್ಲ ಅವ್ರು. ಎಲ್ಲಾರು ತಗೊಬಿಡಿ.
ಬಲಗಾಲಲ್ಲಿ ಫುಟ್ಬಾಲ್ ಅಂತ ಬರಿಬೇಕು. ಚಾಂಪಿಯನ್ಶಿಪ್. ಬಲಗಾಲಲ್ಲಿ. ಬಾ ನೀನು. ಹೋಗ್ ದೀಪ ಅಂಟ್ಸಪ್ಪ ಒಳಗೆ.
ನಮ್ಮ ಮನೆಗೆ ಲಕ್ಷ್ಮಿ ಬಂದಾಯಿತು. ಫೈನಲಿ ಮನೆ ತುಂಬಿಸ್ಕೊಂಡಾಯಿತು. ಅವರೆಲ್ಲ ಫ್ರೆಶ್ ಅಪ್ ಎಲ್ಲ ಆಗಿ ಬಂದಮೇಲೆ ಅವ್ರ ಜಡೆಗೆ ವಿಗ್ ಹಾಕಿದ್ರು. ಸೊ ತೆಗಿಯೋಕ್ಕೆ ತುಂಬ ಕಷ್ಟಪಡ್ತಿದ್ಲು ನಮ್ಮ ವರ್ಷಿತಾ, ತೆಗಿಯೋಕ್ಕೆ ಆಗ್ತಿಲ್ಲ. ಅವ್ರ ಕೂದಲೇ ತುಂಬ ಉದ್ದಾಯಿತು ನಂದವ್ರದ್ದು. ಅದನ್ನು ಎಕ್ಸ್ಟ್ರಾ ಬೇರೆ ಹಾಕಿದ್ರು. ಅದನ್ನು ತೆಗಿತಾ ಕೂತಿದ್ಲು ವರ್ಷಿತಾ. ಅಲ್ಲಿ ನೋಡ್ತಿರ್ಬೋದು, ದೊಡ್ಡ ಫ್ರೇಮ್ ಇದೆ. ಸೊ ಇದನ್ನು ಫ್ರೆಂಡ್ ಬಂದು ಗಿಫ್ಟ್ ಕೊಟ್ಟಿದ್ದು ಮದುವೆನಲ್ಲಿ. ಅದನ್ನು ಅಲ್ಲಿ ಸ್ಟಿಕ್ ಮಾಡೋಣ ಅಂತೇಳಿ ಮೊಳೆ ಹೊಡಿತಾಯಿದ್ರು. ಇದು ನಮ್ಮ ಅಜ್ಜಿ. ಅಲ್ಲಿ ನೋಡ್ತಿರ್ಬೋದು, ಊಟ ಮಾಡ್ತಾ ಕೂತಿದ್ರು ಪಾಪ. ಇನ್ನು ಅದು ವರ್ಷಿತಾ, ಹರೀಶ್ ಬ್ರೋ, ಫ್ರೆಂಡು, ಸ್ವಾಮಿ, ನಾವೆಲ್ಲ ಇಷ್ಟು ಜನ ಸೇರ್ಕೊಂಡಿದ್ದು. ಸಚಿನರು ಕೂಡ ಸೇರಿ ಅದನ್ನು ಫ್ರೇಮಲ್ಲಿ ಸ್ಟಿಕ್ ಮಾಡೋಕ್ಕಂತ ನೋಡ್ತಾಯಿದ್ರು. ನಮ್ಮ ನಂದು ಫ್ರೆಶಪ್ ಎಲ್ಲ ಆಗಿ ಜಡೆದೆಲ್ಲ ತೆಗೆದ್ಮೇಲೆ ಕ್ರೀಮ್ ಹಾಕೋತಾ ಕೂತಿದ್ರು. ಅದಾದಮೇಲೆ ಇಯರಿಂಗ್ಸು ಸ್ವಲ್ಪ ದೊಡ್ಡ ಸೈಜ್ ಅದು, ಅವ್ರದ್ದು ಹೋಲ್ ತುಂಬ ಚಿಕ್ಕದಿತ್ತು ಕಿವಿದು. ಅದನ್ನು ಹಾಕೋದಕ್ಕೆ ಸಖತ್ ಕಷ್ಟಪಡ್ತಿದ್ವಿ. ಅದು ತಿರುಪು ಒಳಗಡೆ ಹೋಗ್ತಾನೆ ಇರಲಿಲ್ಲ ಹೋಲದು.